ಎಲ್ರಿಗೂ ನಮಸ್ಕಾರ, ನಮ್ಮ DrKrushika YouTube ಚಾನಲ್ಗೆ. ಸೊ ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ Dripirrigation ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ Dripirrigation ಯಾವ ರೀತಿ ಮಾಡೋದು ಮತ್ತೆ ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ, ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಆದಷ್ಟು ಹಿಂದಿನ ವಿಡಿಯೋಗಳ ತುಂಬಾ ನೋಡಿದ್ದೀರಾ ಅನ್ಸುತ್ತೆ. ಸೊ ಅದರಲ್ಲಿ ಮಾಡಿರೋಕ್ಕಿಂತ ಸ್ವಲ್ಪ ಇದನ್ನ ಇನ್ನೂ ಒಂಥರ ಈ ಡಿಫ್ರೆಂಟ್ ಆಗಿ ಮಾಡ್ಬೋದು, ಅಂದ್ರೆ ಈ ರೀತಿನೂ ಸಿಂಪಲ್ ಆಗಿ ಮಾಡ್ಬೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಏನು ಅಂತ. ಸೊ ವಿಡಿಯೋನ ನೋಡೋಕ್ಕಿಂತ ಮುಂಚೆ ನೀವೇನಾದ್ರು ನಮ್ಮ DrKrushika ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಬನ್ನಿ ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾನು ಮಾಡಿರೋಂತಹ ಒಂದು Dripirrigation ಯಾವ ಪೈಪ್ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ ಅಂತಂದ್ರೆ HDP ಪೈಪಲ್ಲಿ ನಾನು ಮಾಡಿರುವಂಥದ್ದು, ಅಂದ್ರೆ ಸ್ಪ್ರಿಂಕ್ಲರ್ ಪೈಪಲ್ಲಿ ಮಾಡಿರುವಂಥದ್ದು. ಸ್ಪ್ರಿಂಕ್ಲರ್ ಪೈಪಲ್ಲಿ ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಮಾಡಿದ್ದೀನಿ. ಅಂದ್ರೆ ಯಾವ ರೀತಿ ಮಾಡಿದ್ದೀನಿ ಅಂತಂದ್ರೆ ಈ ಪೈಪ್ನ ಡ್ರಿಲ್ ಮಾಡಿ ಆಮೇಲೆ ಈ ತರ ನಾನು ವಾಲ್ಗಳನ್ನ ಇದು ಮಾಡಂಗೆ ಮಾಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಡ್ರಿಲ್ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿಂದ ನಿಮಗೆ ಯಾವ ತರ ಫಿಟ್ಟಿಂಗ್ಸ್ಗಳನ್ನ ಮಾಡ್ಕೊಬೇಕಂತ ಹೇಳಿ ನಿಮಗೆ A to Z ಇಲ್ಲಿಂದ ತೋರಿಸ್ತಾ ಹೋಗ್ತೀನಿ. ನೋಡಿ ಬನ್ನಿ ತೋರಿಸ್ತೀನಿ. ಅದಕ್ಕೆ ಇದು ಬಂದು ನಾನು ಹಾಕಿರೋಂಥದ್ದು ಬಂದು 16 mmದು ಇದೊಂದು ರ್ಯಾಟಲ್ ಪೈಪ್ ಬಂದು. ಸೊ ಇದು 16 mmದು ವಾಲು, 16 mmದು ಕನೆಕ್ಟು ಮತ್ತು 16 mmದು ವಾಷರು. ಬನ್ನಿ ನೋಡಿ, ನಿಮಗೆ ಬೇಕಾಗಿರೋಂತಹ ಒಂದು ಡ್ರಿಲ್ ಮಾಡೋದಕ್ಕೆ ನೋಡಿ ಇದು ಬಂದು 16 mmದು ಒಂದು ಡ್ರಿಲ್ ಬಿಟ್ಟು. ಸೊ ಇದು ಓಕೆನಾ. ಫಸ್ಟು ಈ ಒಂದು HDP sprinkler ಪೈಪ್ನ ನೋಡಿ ನಿಮಗೆ ನಾವೀಗ ಒಂದು ಇವಾಗ ಆಲ್ರೆಡಿ ಮಾಡಾಗಿದೆ. ಸೊ ಇಲ್ಲೆಲ್ಲೂ ನಾನು ಡ್ರಿಲ್ ಮಾಡೋದಕ್ಕಾಗೋದಿಲ್ಲ. ಸೊ ನಿಮಗೆ ಎಕ್ಸಾಂಪಲ್ ತೋರ್ಸೋದಕ್ಕೋಸ್ಕರ ನಾನೊಂದು ಸ್ಪ್ರಿಂಕ್ಲರ್ ಪೈಪ್ ಒಂದು ತುಂಡು ಪೈಪ್ ಇದೆ. ಸೊ ಇದಕ್ಕೆ ಎಕ್ಸಾಂಪಲ್ ಆಗಿ ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಯಾವ ರೀತಿ ಮಾಡ್ಕೊಬೇಕು ಅಂತ ಹೇಳಿ ನೋಡಿ. ಈ 16 mmದು ಏನು ನನ್ನ ಹತ್ರ ಡ್ರಿಲ್ ಇದೆ ಬಿಟ್ಟು, ಸೊ ಇದನ್ನ ಹಾಕಿ ನೀಟಾಗಿ ಈ ಥರ ಡ್ರಿಲ್ ಮಾಡ್ಕೊಳ್ಳಿ. ನೋಡಿ ಈ ಪೈಪು ಸ್ವಲ್ಪ ಥಿಕ್ನೆಸ್ ದಪ್ಪ ಇರೋದ್ರಿಂದ ಸ್ವಲ್ಪ ಡ್ರಿಲ್ ಮಾಡೋದಕ್ಕೆ ಕಷ್ಟ ಇದು, ಓಕೆನಾ. ಅದು ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಡ್ರಿಲ್ ಮಾಡೋದಕ್ಕೆ, ಬಟ್ ಸ್ವಲ್ಪ ನಿಮಗೆ ಡ್ರಿಲ್ ಮಾಡ್ಕೊಂಬಿಟ್ರೆ ನೀಟಾಗಿ. ಸೊ ಇದ್ರ ಕೆಲಸ ಮುಗೀತು. ನಂತರ ಇದನ್ನ ಮುಂದಕ್ಕೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಸೊ ಎಕ್ಸಾಂಪಲ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ಇಲ್ಲೊಂದು ಸಾಲಿದೆ ಅಲ್ವಾ. ಸೊ ಇದು ನೋಡಿ ಆಲ್ರೆಡಿ ಇದು ಹಳೆ ಡ್ರಿಲ್ಗೆ ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತೀನಿ. ನೋಡಿ ಇಲ್ಲಿಂದ ನನಗೆ ಒಂದು ಸಾಲಿದೆ ಅಡಿಕೆ ಗಿಡದ್ದು. ಸೊ ಇಲ್ಲಿ ನಿಮಗೆ ಯಾವ ಸಮಕ್ಕೆ ಬೇಕು, ನಿಮಗೆ ಸಾಲು ಎಲ್ಲಿದೆ ಅಲ್ಲಿಗೆ ನೀಟಾಗಿ ಡ್ರಿಲ್ ಮಾಡ್ಕೊಳ್ಳಿ. ಸೊ ನಂತರ ಇದಕ್ಕೆ ಬೇಕಾಗಂಥದ್ದು ಬರೀ ಮೂರೇ ಐಟಮ್ಗಳು, ಓಕೆನಾ. ಸೊ ನಂತರ ಈ ರೀತಿ ಒಂದು ವಾಷರ್ ಸಿಗುತ್ತೆ, ಇದು ಕೂಡ 16 mmದು. ಸೊ ಫಸ್ಟು ಇದನ್ನ ವಾಷರ್ನಲ್ಲಿ ಹಾಕೊಳ್ಳಿ. ಆಮೇಲೆ ಈ ರೀತಿ ನಿಮಗೆ ಒಂದು ಸೈಡು ಪೈಪಿಗೆ ಹಾಕುವಂಥದ್ದು ನಿಪ್ಪಲ್ ಬರುತ್ತೆ, ಇನ್ನೊಂದು ಕಡೆ ಇದು ಬಂದು ನಿಮಗೆ ಪೈಪ್ ಒಳಗೆ ಹೋಗೋಂಥದ್ದು. ನೋಡಿ ಇಲ್ಲಿ ಒಂಥರ ಕ್ರಾಸ ಕಟ್ಟಾಗಿರೋಂಥದ್ದು, ಇದು ಪೈಪ್ ಇದ್ರೊಳಗೆ ಸೇರ್ಕೊಳ್ಳುವಂಥದ್ದು. ಸೊ ಇದನ್ನು ಹಾಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಓಕೆನಾ. ಆಯ್ತು, ಇದು ನಿಮಗೆ ಈ ರೀತಿ ಆದ ನಂತರ ಸೊ ಈ ಪೈಪ್ನ ಸ್ವಲ್ಪ ಒಂದಿಷ್ಟು ಅಂದ್ರೆ ನಿಮಗೆ ನಾನು ಇಷ್ಟು ತಗೊಂಡಿದ್ದೀನಿ ನಿಮಗೆ ಎಕ್ಸಾಂಪಲ್ ತೋರಿಸೋದಕ್ಕೋಸ್ಕರ. ಸೊ ಇದನ್ನ ಸ್ವಲ್ಪ ನಿಮಗೆ ಇದ್ರೊಳಗೆ ಸಿಗಿಸ್ಕೊಳ್ಳಿ, ರ್ಯಾಟಲ್ ಪೈಪ್ನ ಸಿಗಿಸ್ಕೊಳ್ಳಿ. ನಂತರ ಇದು ಮುಂದಕ್ಕೆ ಒಂದು ವಾಲ್ ಇಟ್ಕೊಳ್ಳಿ ಇಲ್ಲಿಗೆ.
ಸೊ ಈ ರೀತಿ ಇಲ್ಲಿಂದ ನಾವು ಈ ಪೈಪ್ನ ಕನೆಕ್ಟ್ ಮಾಡ್ಕೊಳ್ಳೋಂಗೆ. ಸೊ ಎಕ್ಸಾಂಪಲ್ ನಿಮಗೆ ಇದನ್ನ ಹಿಂಗೆ ಚುಚ್ಕೊಳ್ಳಿ, ಆಮೇಲೆ ಇಲ್ಲಿಂದ ಸೀದಾ ಒಂದು ಸಾಲಿಗೆ ಹಿಂಗೆ ಹೋಗುತ್ತೆ ಈ ಪೈಪ್ ಉದ್ದಕ್ಕೂ, ಓಕೆನಾ? ಇದು ಇಷ್ಟು ಬಂದು ಆಮೇಲೆ ನಂತರ ನಾನು ಇದಕ್ಕೆ ಟ್ಯೂಬ್ನ ಹಾಕಿದ್ದೀನಿ. ಟ್ಯೂಬ್ ಬಂದು ನಿಮಗೆ 2.5 mmದು. ನೋಡಿ, 2.5 mm ಹಾಕಿದ್ರೆ ನೋಡಿ ಇಷ್ಟಪ್ಪ ನಿಮಗೆ ನೀರು ಹೋಗುತ್ತೆ. ಇದು ಬಂದು ಒಂದು ಗಂಟೆಗೆ ಒಂದು 20 ಲೀಟ್ರಷ್ಟು ನೀರು ಹೋಗುತ್ತೆ ಇದಕ್ಕೆ. ಸೊ ನಾನು ಬೇಗ ಅದು ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ದಪ್ಪ ಟ್ಯೂಬ್ನ ಹಾಕಿದ್ದೀನಿ. ಸೊ ಮತ್ತೆ ನಿಮಗೆ ಇನ್ನೊಂದು ಕನ್ಫ್ಯೂಷನ್ ಏನಂತಾರೆ, ನಿಮಗೆ ಮುಂದೆ ಇದನ್ನ ಏನಕ್ಕೆ ಹಾಕಿದ್ದೀರಿ ಅಂತ ಕೇಳ್ಬೋದು. ಸೊ ತೋರಿಸ್ತೀನಿ ನೋಡಿ ಇವಾಗ ಇದು ಏನಕ್ಕೆ ಹಾಕಿದ್ದೀನಿ ಅಂತ ನೋಡಿ. ಇಲ್ಲಿ ಇದನ್ನು ಹಾಕ್ತಿಲ್ಲ ಅಂತಂದ್ರೆ ಸೊ ಈ ರೀತಿ ಮುಂದೆ ನಮಗೆ ಬಡ್ಡಿಗೆ ಬೀಳಲ್ಲ ನೀರು, ತುಂಬ ಅಷ್ಟು ದೂರಕ್ಕೆ ಬಿದ್ದು ಹಾಳಾಗುತ್ತೆ. ಅದಕ್ಕೆ ಇದು ಸ್ಟಾಪ್ ಆಗಿ ಬಡ್ಡೆಗೆ ಬೀಳಲಿ ಅಂತ ಹೇಳಿ ಸೊ ಇದನ್ನ ಹಂಗೆ ಹಾಕೋದು, ಓಕೆನಾ? ಇದೆಲ್ಲ ಚುಚ್ಚೋದು ನಿಮಗೆಲ್ಲ ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ನಿಮಗೆ ಇದು ಯಾವ್ದಾದ್ರು ಒಂದು ದಬ್ಲಾನೋ ಅಥವಾ ಏನೋ ತಗೊಂಡು ಫಸ್ಟು ಈ ವಾಟರ್ ಪೈಪ್ನ ಚುಚ್ಕೊಂಡು ಕರೆಕ್ಟಾಗಿ ಬಡ್ಡೆ ಎಲ್ಲಿದೆ ಅಲ್ಲಿ ನೋಡಿ. ಸೊ ಇದು ನಿಮಗೆ ಎಷ್ಟು ಉದ್ದ ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಕಟ್ ಮಾಡಿ ಹಾಕೋದನ್ನ ನಾನು ಹಿಂದೆ ವಿಡಿಯೋ ತೋರಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಮತ್ತೆ ಇಷ್ಟು. ಸೊ ಇದು ನಾನು ಮಾಡಿರೋಂಥದ್ದು 1 ಎಕರೆದು ಪೂರ್ತಿ ಇರೋಂಥದ್ದು ಡ್ರಿಪ್ ಇರಿಗೇಷನ್ ಮಾಡಿರೋಂಥದ್ದು. ಸೊ ಡ್ರಿಪ್ ಇರಿಗೇಷನಲ್ಲಿ ಇವಾಗ ನಾನು ನನಗೆ ತುಂಬ ಆದಷ್ಟು ದುಡ್ಡು ಉಳಿಸ್ಕೊಂಡಿದ್ದೀನಿ. ಹೆಂಗೆ ಅಂತ ಅಂತಂದರೆ, ಸೊ ನಾನು ಈಗ ಸ್ಪ್ರಿಂಕ್ಲರ್ ಪೈಪ್ ಬಂದು ನಾನು ಆಗ ಕೃಷಿ ಇಲಾಖೆಯಲ್ಲಿ ಅರ್ಜಿ ಹಾಕಿದ್ದೆ. ಸೊ ಲಾಸ್ಟ್ ಟೈಮಲ್ಲಿ ಈ ಸತಿ ನನಗೆ 30 ಪೈಪು ಮತ್ತು ಒಂದು 7-6 ಜೆಟ್ಟನ್ನು ಸಿಕ್ಕಿದ್ದಾವೆ. ಅಂದರೆ ಸ್ಪ್ರಿಂಕ್ಲರ್ ಜೆಟ್ಗಳು ಸಣ್ಣ ಸಣ್ಣವು ಅವು ಅದು ಸಿಕ್ಕಿದ್ದಾವೆ. ಸೊ ಮತ್ತೆ ಅದ ಥರ ನನಗೆ 30 ಕ್ಲ್ಯಾಂಪು ಮತ್ತು 30 ವಾಷರ್ಗಳು ಪೈಪಿಗೆ ಸಂಬಂಧಪಟ್ಟಿದ್ದು, ಅದು ಬಂದು ಏನೇನು ಬೇಕೋ ನನಗೆ 30 ಪೈಪ್ ಅಷ್ಟು ಸಿಕ್ಕಿದ್ದಾವೆ. ಸೊ ಅದು ನಾನು ಕೃಷಿ ಇಲಾಖೆಯಲ್ಲಿ ಹೇಗೆ ತೊಗೊಂಡಿದ್ದು ಅಂತ ಅಂದರೆ, ಸೊ ನಮ್ಮ ಜಮೀನ್ ಮೇಲೆ RTC ಪ್ರಕಾರ ನಮಗೆ ಕೃಷಿ ಇಲಾಖೆಯಿಂದ ಸಬ್ಸಿಡಿ ಮೂಲಕ ನಮಗೆ 4,000 ಚಿಲ್ಲರೆಗೆ ನಿಮಗೆ 30 ಪೈಪು ಮತ್ತು 5 ಜೆಟ್ ಸ್ಪ್ರಿಂಕ್ಲರ್ ಪೈಪು, ಸೊ ಮತ್ತೆ ವಾಷರು ಮತ್ತು ಕ್ಲ್ಯಾಂಪ್ಗಳು ಸಿಗ್ತವೆ. ಸೊ ಇದನ್ನ ನಾನು ಒಂದ್ ಕಡೆ ನನ್ನ ಇಲ್ಲಿಗೆ ಈ 1 ಎಕರೆಗೆ ಪೂರ್ತಿ ಪೈಪ್ ಬಂದು ಆಗಿರೋಂಥದ್ದು 10 ಪೈಪ್ ಏನೋ ಬೇಕಾಗಿದೆ ಅಷ್ಟೇ ನನಗೆ. 10 ಪೈಪ್ನ ಪೂರ್ತಿ 1 ಎಕರೆಗೆ ಅಲ್ಲಿಂದ ಇಲ್ಲಿಗೆ ತುದಿ ತನಕ ಜೋಡಿಸ್ಕೊಂಡಿದ್ದೀನಿ. ಮತ್ತೆ ಇವಾಗ ನಾನು ಇದನ್ನ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತಂದ್ರೆ, ನಮ್ದು ಬಂದು ಜಾಗ ಬಂದು ನೀಟಾಗಿ ಚೌಕ ಆಕಾರದಲ್ಲಿದೆ. ಸೊ ನಾನು ಮಧ್ಯದಲ್ಲಿ ಪೈಪ್ನ ಎಳ್ಕೊಂಡಿದ್ದೀನಿ. ಪೈಪ್ ನನಗೆ ಮೋಟ್ರಿಂದ ಹಿಡಿದು ನನಗೆ ಇಲ್ಲಿ ತನಕ 10 ಪೈಪ್ ಸಾಕಾಗಿದ್ದಾವೆ. ಅದನ್ನ ಯಾವ ರೀತಿ ಮಾಡಿದ್ದೀನಿ ಅಂತಂದ್ರೆ, ಸೊ ಮಧ್ಯದಲ್ಲಿ ತಗೊಂಬಂದಿರೋದ್ರಿಂದ ಕೆಳಗೆ ಸಪ್ರೇಟು ಮತ್ತೆ ಮೇಲಕ್ಕೆ ಸಪ್ರೇಟ್ ಅಂತ ಹೇಳಿ ನಾನು ಎರಡು ಕಡೆಗೂ ಅರ್ಧ ಅರ್ಧ ಮಾಡ್ಕೊಂಡಿದ್ದೀನಿ. ಇವಾಗ ನನಗೆ ಸೊ ಪೈಪ್ ಬಂದು ನನಗೆ ಕೃಷಿ ಇಲಾಖೆಯಿಂದ 4.5 ಚಿಲ್ಲರಲ್ಲಿ ಆಗೋಗಿದೆ. ಅದಾದ್ಮೇಲೆ ಕೃಷಿ ಇಲಾಖೆಯಲ್ಲಿ ತಗೊಂಡಿರೋದ್ರಿಂದ ನನಗೆ ಒಂದು ಪೈಪಿಗೆ 120 ರೂಪಾಯಿಗೆ 150 ರೂಪಾಯಿಗೆ ಬಿದ್ದಂಗಾಗಿದೆ. ಸೊ ಜೆಟ್ ಎಲ್ಲ ಬಿಟ್ಟು ನನಗೆ ಬರೀ ಪೈಪ್ ಬಂದು ಪೈಪ್ ಲೆಕ್ಕ ಹಾಕೊಂಡ್ರೆ ನನಗೆ 120 ರೂಪಾಯಿಂದ 150 ರೂಪಾಯಿಗೆ ಪೈಪಿಗಾಗಿದೆ. ಅಂದ್ರೆ 10 ಪೈಪ್ ಇದಾವೆ. ಅಂದ್ರೂ ಪೈಪಿಗೆ ನನಗೆ 1,500 ತಪ್ಪಿದ್ರೆ 2,000ದೊಳಗೆ ಪೈಪಿಂದು ಮುಗ್ದೋಗಿದೆ. ಆಮೇಲೆ ರ್ಯಾಟಲ್ ಪೈಪ್ ಬಂದು ನನಗೆ 1 ಎಕರೆ ಇರೋದ್ರಿಂದ 12 ರೋಲ್ ಬೇಕಾಗಿದೆ. 12 ರೋಲ್ ಅಂತ ಅಂದ್ರೆ ನಾನು ಪ್ರತಿಯೊಂದು ಅಡಿಕೆ ಗಿಡದ ಸಾಲು ಕೂಡ 10 ಅಡಿಗಿದೆ. 10 ಅಡಿಗೆ ನನಗೆ 12 ರೋಲ್ ಸಾಕಾಗಿದೆ. ಸೊ ಇವಾಗ ರ್ಯಾಟಲ್ ಪೈಪ್ ಬಂದು 12 ರೋಲ್ ಬೇಕಾಗುತ್ತೆ. ನಂದು 12 ರೋಲ್ ಅಂತಂದ್ರೆ ಇವಾಗ ಒಂದು ರೋಲ್ಗೆ ನೀವೇನೇ ಇಲ್ಲ ಅಂತಂದ್ರೂ 200 ಮೀಟ್ರು 300 ಮೀಟ್ರು ರ್ಯಾಟಲ್ ಪೈಪ್ ಸಿಗುತ್ತೆ. ಅದಕ್ಕೆ ಹೆಚ್ಚು ಕಮ್ಮಿ 1.5ರಿಂದ 2,000 ರೂಪಾಯಿ ತನಕ ನಿಮಗೆ ನಿಮ್ಮ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ರ್ಯಾಟಲ್ ಪೈಪು ನೀವು ಯಾವ ಕ್ವಾಲಿಟಿಗಳು ತಗೊಂತೀರೋ 950 ರೂಪಾಯಿಂದ ಹಿಡಿದು ನಿಮಗೆ 5,000 ರೂಪಾಯಿ 6,000 ರೂಪಾಯಿ ತನಕ ರ್ಯಾಟಲ್ ಪೈಪ್ ಸಿಗುತ್ತೆ. ಸೊ ನಿಮಗೆ ಪೈಪ್ ಇದು ರ್ಯಾಟಲ್ ಪೈಪು ನಿಮಗೆ ಆದಷ್ಟು ಕ್ವಾಲಿಟಿ ಪೈಪ್ ಹಾಕಿ ಅಂತ ಹೇಳಿ ಇಷ್ಟ ಹೇಳ್ತೀನಿ. ಸೊ ಇದನ್ನ ಇವಾಗ ನಿಮಗೆ 12 ಪೈಪ್ 12 ರೋಲ್ ಅಂತ ಆದ್ರೆ ನಿಮಗೆ ಹೆಚ್ಚು ಕಮ್ಮಿ ಅಲ್ಲೇ ತುಂಬಾ ಜಾಸ್ತಿ ದುಡ್ಡಾಗುತ್ತೆ. ಸೊ ಇದಕ್ಕೊಂದು ಒಂದು ಐಡಿಯಾ ಕೊಡ್ತೀನಿ ನಿಮಗೆ. ಸೊ ಪ್ರಧಾನ ಮಂತ್ರಿ ಸ್ಕೀಮಲ್ಲಿ ನಿಮಗೆ ತೋಟಗಾರಿಕೆ ಇಲಾಖೆಯಿಂದ ನಿಮಗೆ ಡ್ರಿಪ್ ಇರಿಗೇಷನ್ಗೆ ಮತ್ತೆ ಮೈಕ್ರೋ ಇದಕ್ಕೆ ಸೊ ಅವ್ರ ಕಡೆಯಿಂದ ನಿಮಗೆ ಸಬ್ಸಿಡಿಯಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಒಂದು ಎಕರೆಗೆ 10,000 ರೂಪಾಯಿನ ಕಟ್ಟಿದ್ರೆ ನಿಮಗೆ ಹೆಚ್ಚು ಕಮ್ಮಿ ಒಂದು ಲಕ್ಷದ ಐಟಮ್ ಅಷ್ಟೇ ನಿಮಗೆ ಬಂದು ಸಿಗುತ್ತೆ. ಅಂದ್ರೆ ನಿಮಗೆ ಬೋರ್ವೆಲ್ನಿಂದ ಹಿಡಿದು ಫಿಲ್ಟ್ರಿಂದ ಹಿಡಿದು ಸೊ ನಿಮಗೆ ಪ್ರತಿಯೊಂದು ಕೂಡ ಐಟಮ್ ಕೂಡ ಅದರಲ್ಲಿ ಸಿಗ್ತದೆ. ಸೊ ಅದರಲ್ಲಿ ಹೆಂಗೆ ಅಂತ ಅಂದ್ರೆ ನೀವು ಈ ರೀತಿ ಮಾಡೋಕ್ಕಾಗೋದಿಲ್ಲ. ನಾನು ಇವಾಗ ಸ್ಪ್ರಿಂಕ್ಲರ್ ಪೈಪ್ ಮಾಡಿದ್ದೀನಲ್ಲ, ಸೊ ಸ್ಪ್ರಿಂಕ್ಲರ್ ಪೈಪಲ್ಲಿ ಅದನ್ನ ನೀವು ಮಾಡಂಗಿಲ್ಲ. ಸೊ ಅವರೇ ನಿಮಗೆ PUC pipe ಸಮೇತ ಕೊಡ್ತಾರೆ. ಸೊ ಮತ್ತೆ PUC ಪೈಪ್ಗೂ ಮತ್ತೆ ಇದ್ರಲ್ಲಿ ಮಾಡೋದಕ್ಕೂ ಎರಡಕ್ಕೂ ವ್ಯತ್ಯಾಸನ ಹೇಳ್ಕೊಡ್ತೀನಿ ನಿಮಗೆ. ಸೊ ಯಾವ್ದು ಒಳ್ಳೇದು ಯಾವ್ದು ಬೆಟರ್ ಅಂತ ಹೇಳಿ. ನಿಮಗೆ ರ್ಯಾಟಲ್ ಪೈಪು ಕಮ್ಮಿಗೆ ಸಿಗ್ಬೇಕಂತಂದ್ರೆ ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಅರ್ಜಿ ಹಾಕೊಳ್ಳಿ. ಸೊ ನಂತರ ಬಂದು ಫಿಟ್ಟಿಂಗ್ಸ್ಗಳು, ಇದು ಒಂದು ವಾಷರು ಮತ್ತೆ ಇದೊಂದು ಜಾಯಿಂಟು, ಸೊ ಇದೊಂದು ವಾಲು. ಸೊ ಒಂದೊಂದಕ್ಕೂ ಒಂದೊಂದು ಇದು ವಾಷರ್ಗೆ ಬಂದು 5 ರೂಪಾಯಿ 5 ರೂಪಾಯಿ ಇದೆ. ಸೊ ಇದಕ್ಕೆ ಬಂದು 5 ರೂಪಾಯಿ, ಸೊ ಇದಕ್ಕೆ ಬಂದು 7 ರೂಪಾಯಿ. ಸೊ ಇವು ನನಗೆ ಜಾಸ್ತಿ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು. ಅಂದರೆ ಇವೆಲ್ಲ ಸೇರಿ ನಿಮಗೆ 1,000 ರೂಪಾಯಲ್ಲಿ ಇವೆಲ್ಲ ಪೂರ್ತಿ ಗೇಟ್ ವಾಲ್ಗಳು ಜಾಯಿಂಟ್ಗಳೆಲ್ಲ ಸಿಕ್ಬಿಡ್ತವೆ. ಆಮೇಲೆ ಬಂದು ನಿಮಗೆ ಒಂದು ವ್ಯತ್ಯಾಸ ಹೇಳ್ತೀನಿ ನೋಡಿ. ಇವಾಗ ಏನು ವ್ಯತ್ಯಾಸ ಅಂತಂದ್ರೆ, ದಯವಿಟ್ಟು ನೀವು ಯಾರೇ ಸ್ಪ್ರಿಂಕ್ಲರ್ ಪೈಪಲ್ಲಿ ಮಾಡ್ತೀವಿ ಅಂತ ಅನ್ಕೊಂತಾ ಇದ್ದೀರಾ, ಸೊ ದಯವಿಟ್ಟು ನನ್ನ ಅನಿಸಿಕೆ ಪ್ರಕಾರ ಮಾಡೋದಕ್ಕೆ ಹೋಗಬೇಡಿ. ಸೊ ಯಾಕೆಂದ್ರೆ ಮಾಡೋದು ಈಸಿ. ಸೊ ಅಂದ್ರೆ ಇದು ಲೈಫ್ ಇಲ್ಲ ಅಂತ ನಾನು ಅನ್ಕೊಂತೀನಿ. ಯಾಕೆ ಅಂತಂದ್ರೆ ನಿಮಗೆ ಸಿಕ್ಕಾಪಟ್ಟೆ ಕೆಲಸ ಇದ್ರಲ್ಲಿ ಜಾಸ್ತಿ. ಯಾಕೆಂದ್ರೆ ನೀವು ಎದ್ದು ಬಿದ್ದು ಸಣ್ಣ ಪುಟ್ಟ ತೋಟ ಒಂದೊಂದು ಎಕರೆ ಎಲ್ಲ ತೋಟ ಮೇಂಟೈನ್ ಮಾಡೋರಿಗೆಲ್ಲ ಆದ್ರೆ ಸರಿ ಓಕೆ ಇದು. ಸೊ ದೊಡ್ಡ ದೊಡ್ಡ ಮಾಡ್ತೀವಿ ಅಂತ ಅಂದ್ರೆ ಸೊ ಅವರಿಗೆಲ್ಲ ಇದು ನಾನು ಜಾಸ್ತಿ ಮಾಡೋದು ಈ ತರ ಒಂದು ಪ್ಲಾನ್ ನ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಸೊ ಅದಕ್ಕೂ ಯಾಕೆ ಅಂತ ಹೇಳಿ ವ್ಯತ್ಯಾಸ ಹೇಳ್ತೀನಿ. ಸೊ ನೀವು ಅಲ್ಲಿ ಬನ್ನಿ, ತೋರಿಸ್ತಾ ಹೋಗ್ತೀನಿ ನಿಮಗೆ ಇದ್ರಲ್ಲಿ ಏನೇನು ತೊಂದರೆಗಳು ಬರ್ತಾ ಹೋಗ್ತವೆ ಅಂತ. ಸೊ ನೋಡಿ, ನೀವು ಡ್ರಿಪ್ ಇರಿಗೇಷನ್ ಈ ರೀತಿ ಮಾಡೋದಾದ್ರೆ ನೋಡಿ ನಿಮಗೆ ಈ ರೀತಿ ಅದು ಲೀಕ್ ಆಗೋದು ತುಂಬಾ ಜಾಸ್ತಿ ಇರ್ತವೆ. ಸೊ ಅದು ವಾಷರ್ ಹೋಗಿರುತ್ತೆ. ಸೊ ವಾಷರ್ಗಳನ್ನ ನೋಡ್ಕೊಬೇಕು. ಅದಾದ್ಮೇಲೆ ಹಾಗೆ ಮುಂದೆ ಬನ್ನಿ. ಸೊ ನಿಮಗೆ ಇಲ್ಲೇನಾಗುತ್ತೆ ಅಂತ ಅಂದ್ರೆ, ಸೊ ಈ ವಾಷರ್ಗಳು ಕೂಡ ನಿಮಗೆ ಇರುವೆಗಳು ಕಚ್ಚಿ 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 ಇವು ಸಮೇತ ಹೋಗ್ತವೆ. ಸೊ ಇವು ಸಮೇತ ಕಿತ್ಕೊಂಡು ಹೋಗಿರ್ತವೆ. ಇದನ್ನು ಸಮೇತ ಸಂದು ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ಮತ್ತೆ ಇನ್ನೊಂದು ಬಂದ್ರೆ ಇಲ್ಲಿ ಬಂದ್ರೆ ನಿಮಗೆ ನೋಡಿ ಈ ಕೊಂಡಿಗಳು, ಕ್ಲಾಂಪ್ಗಳು ನೋಡಿ, ಕ್ಲಾಂಪ್ಗಳು ಕೂಡ ಹಿಂಗೆ ಏನು ಹಬ್ಬ ಬಂದ್ರೆ ಒಂದು ವರ್ಷ ಬರ್ತವೆ ಅಷ್ಟೇ. ಇವು ಒಂದೊಂದು ವರ್ಷಕ್ಕೋಸ್ಕರ ನೀವು ಚೇಂಜ್ ಮಾಡ್ತಲೇ ಇರ್ಬೇಕಾಗುತ್ತೆ. ಸೊ ಇದು ಮೇಲಿರೋದ್ರಿಂದ ನಿಮಗೆ ನೋಡಿ ಈ ರೀತಿ ತುಕ್ಕಿಡ್ದು ತುಕ್ಕಿಡ್ದು ನೀರು ಬಿದ್ದು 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 ಇದು ಬೇರೆ ಹಾಳಾಗ್ತಾ ಹೋಗ್ತವೆ. ಸೊ ಆದಷ್ಟು ನೀವೇನ್ ಮಾಡಿ ಅಂತಂದ್ರೆ PVC ಪೈಪ್ನ ಅಡಿಲಿ ಹೂಣಿ ಅದರಿಂದ ನೀವು Dripirrigation ಆಗಲಿ ಆಗಿರ್ಬೋದು, ಮೈಕ್ರೋ ಇರಿಗೇಷನ್ ಆಗಿರ್ಬೋದು, ನೀವು ಆದಷ್ಟು PVC ಪೈಪಲ್ಲೇ ಮಾಡಿ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನೀವು ಈ ರೀತಿ ಮಾಡೋದ್ರಿಂದ ಇಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಸೊ ಇದನ್ನ ಯಾವಾಗಲೂ ನೀವು ನೋಡ್ಕೊಂತಾನೆ ಇರಬೇಕು. ಸೊ ಆದಷ್ಟು ನಿಮಗೆ ನಾನು ಹೇಳೋದೇನು ಅಂತಂದ್ರೆ, ನೀವು ಅಡಿಯಿಂದ ನೀಟಾಗಿ PVC ಪೈಪ್ನ ಅಡಿಗೆ ಹೂಣಿ ಅದರಿಂದನೇ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಸೊ ಅದರಿಂದ ಮಾಡಿದ್ರೆ ನಿಮ್ಗೆ ಯಾವಾಗೂ ಪರ್ಮನೆಂಟ್ ಆಗೇ ಇರುತ್ತೆ. ಯಾಕೆಂದ್ರೆ ಅದು ನಿಮಗೆ ಅಡಿಲಿ ಹೂಣೋದ್ರಿಂದ ನಿಮಗೆ ಪೈಪ್ ಕೂಡ ಏನೂ ಡ್ಯಾಮೇಜ್ ಆಗ್ತಾ ಬರೋದಿಲ್ಲ. ಸೊ ಎಲ್ಲ ನೀವು ನೀಟಾಗಿ ಗಮ್ ಗಿಮ್ ಎಲ್ಲ ಹಾಕೊಂಡ್ರೆ ನಿಮ್ಗೆ ಅದರಿಂದ ಯಾವ ಥರ ತೊಂದರೆನೂ ಆಗೋದಿಲ್ಲ. ಸೊ ಇವೆಲ್ಲ ಏನು ಗೊತ್ತಾ, ಮೇಲೆ ಇರ್ತವೆ. ಸೊ ನಿಮಗೆ ಈಗ ಮಳೆಗಾಲದಲ್ಲಿ ನಾವೆಂತೂ ಆನ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅಷ್ಟರೊಳಗೆ ಇದಕ್ಕೆಲ್ಲ ತರ್ಗು ಗಿರ್ಗೆಲ್ಲ ಮುಚ್ಕೊಂಡು ಅಷ್ಟರೊಳಗೆಲ್ಲ ನಾವು ನೆಕ್ಸ್ಟಿಗೆ ಬೇಸಿಗೆಗೆ ಬರೋಷ್ಟು ನೋಡೋಷ್ಟೊಳಗೆಲ್ಲ ಇರುವೆ ತಿಂದಾಕಿರ್ತಾವೋ ಅಥವಾ ಇಲಿ ಪಲಿ ಏನೇ ಒಂದು ಪೈಪ್ನಲ್ಲಿ ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿರ್ತವೆ. ನನ್ಗೆ ಲಾಸ್ಟ್ ಟೈಮ್ ತುಂಬಾ ತೊಂದರೆ ಆಗಿತ್ತು, ಓಕೆನಾ. ಸೊ ನಿಮ್ಗೆ ಅಲ್ಲಿ ಮುಂದೆ ಅದೊಂದು ಪೈಪು ಇದೇ ಥರ ಮಾಡಾಕಿತ್ತು, ಎಲ್ಲ ಇರುವೆಗಳು ತಿಂದು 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 ಆ ಸ್ಪ್ರಿಂಕ್ಲರ್ ಪೈಪ್ನ ದೊಡ್ಡ ಹೋಲ್ ಮಾಡಿತ್ತು. ಸೊ ಅವಾಗ ಅದಕ್ಕೆ ಏನು ಮಾಡಿದೆ, ಆ ಪೈಪ್ ಎಲ್ಲ ಕಟ್ ಮಾಡಿ ಅವೆಲ್ಲ ಇದು ಮಾಡಿ ತುಂಬಾ ಹಿಂಸೆ ಆಯಿತು. ಸೊ ಆಗ ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಸಿಂಪಲ್ ಅಂದ್ರೆ ಒಂದು ಅರ್ಧ ಎಕರೆಗೋ ಇಲ್ಲ ಒಂದ್ ಎಕರೆ ಇದ್ರೆ ಡೈಲಿ ಬಂದು ನಾವು ತೋಟದ ಕಡೆ ನೋಡ್ತಾ ಇರ್ತೀವಿ ಅಂತಂದ್ರೆ ಮಾತ್ರ ಇದೊಂದು ಮಾಡ್ಕೊಳ್ಳಿ. ಸೊ ಪರ್ಮನೆಂಟ್ ಆಗಿ ಅಂತ ಹೇಳಿ ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತೆ ನಿಮಗೆ ಇನ್ನೊಂದು ಇದರಲ್ಲೇ ಕೂಡ ನೀವು ಮೈಕ್ರೋನು ಮಾಡ್ಕೊಬೋದು. ಮೈಕ್ರೋನು ಕೂಡ ನಾನು ಆದಷ್ಟು ನೀವು ಮೈಕ್ರೋನೇ ಮಾಡಿ ಡ್ರಿಪ್ಪೇ ಮಾಡಲಿ. ಸೊ ನೀವು ಆದಷ್ಟು PVC ಪೈಪಲ್ಲೇ ಮಾಡಕ್ ಹೋಗಿ. ಸೊ ಆದ್ರೂ ಇದ್ರಲ್ಲಿ ನಿಮಗೆ ಅದಕ್ಕಿಂತ ಸ್ವಲ್ಪ ಅರ್ಜೆಂಟಿಗೆಲ್ಲ ಮಾಡ್ಬೇಕಂತಂದ್ರೆ ಈ ರೀತಿ ಮಾಡ್ಕೊಬೋದು. ಸೊ ನೋಡಿ, ಇದಕ್ಕೆ ಇದೇ ನಾನು ಇವಾಗ ಇದಕ್ಕೆ ನಾನು ಡ್ರಿಪ್ ಮಾಡಿದ್ದೀನಿ, ಸಹ ಇದಕ್ಕೆ ಕೂಡ ಮೈಕ್ರೋನು ಮಾಡ್ಕೊಂಡಿದ್ದೀನಿ. ಸೊ ಮೈಕ್ರೋಗೆ ಹೆಂಗಂದ್ರೆ 20-20 ಅಡಿಗಷ್ಟು ಇದನ್ನ ಮಾಡ್ಕೊಂಡಿದ್ದೀನಿ. ಸೊ ನಂತರ ನೀವು ಈ ಒಂದು ಪೈಪ್ನ ಒಂದ್ಸತಿ ಡ್ರಿಲ್ ಮಾಡಿದ್ಮೇಲೆ ನೆಕ್ಸ್ಟಿಗೆ ಇದು ಸ್ಪ್ರಿಂಕ್ಲರ್ಗೆ ನೀವು ಅಕಸ್ಮಾತ್ ರೈನ್ ಗನ್ ಹೊಡಿತೀರೋ ಅಥವಾ ಸಣ್ಣ ಪುಟ್ಟ ಜಟ್ಟಿಟ್ಟು ಹೊಡಿತೀವಿ ಅಂತಂದ್ರೆ ಸೊ ರೀಯೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ಇದು ಅದೊಂದು ಈ ರೀತಿ ನೀವು ಡ್ರಿಪ್ಪು ಮತ್ತೆ ಮೈಕ್ರೋ ಎರಡು ಒಂದೇ ಒಂದೇ ಇದ್ರಲ್ಲಿ ಮಾಡ್ತೀನಿ ಅಂತಂದ್ರೆ ಸೊ ಇದನ್ನ ಇದಕ್ಕೆ ಮಾತ್ರ ಪರ್ಮನೆಂಟ್ ಮಾತ್ರ ಇದಕ್ಕೆ ಮಾತ್ರ ಇಟ್ಕೊಬೋದು ಅಷ್ಟೇ. ಸೊ ನೀವು ಇದನ್ನ ಯಾವ ರೀತಿ ಜಟ್ಟು ಗಿಟ್ಟಿಗೆಲ್ಲ ಹೊಡೆಯೋದಕ್ಕೆಲ್ಲ ಇದಾಗಲ್ಲ. ಯಾಕೆಂತಂದ್ರೆ ಪ್ರೆಷರ್ ಇರೋದ್ರಿಂದ ನಿಮಗೆ ಅವೆಲ್ಲ ಅಲ್ಲಿ ನಾವೇನು ವಾಷರ್ ಹಾಕಿ ಕೂರ್ಸಿರ್ತೀವಿ ಅವೆಲ್ಲ ಕಿತ್ಕೊಂಡ್ಬಿಡ್ತವೆ. ಸೊ ಮತ್ತೆ ಅದನ್ನ ತೆಗಿಯೋದಕ್ಕೂ ಕೂಡ ಆಗಲ್ಲ ಅದನ್ನ. ಸೊ ಇದು ಇಲ್ಲೇ ಪರ್ಮನೆಂಟ್ ಇದು. ಸೊ ಮತ್ತೆ ಇದ್ದು ಇನ್ನೊಂದು ಅನುಕೂಲ ಏನಂತಂದ್ರೆ, ಎಷ್ಟು ವರ್ಷ ನೀವು ಬೇಕಾದ್ರೆ ನೀವು ಸ್ವಲ್ಪ ತೋಟದ ಒಳಗಡೆ ಆದ್ರೆ ಈ ಪೈಪು ಯಾವುದೇ ಕಾರಣಕ್ಕೂ ನಿಮಗೆ ಕಾರ್ಸ್ ಹೋಗೋದಿಲ್ಲ. ಸೊ ಸ್ವಲ್ಪ ಲೈಫ್ ತುಂಬಾ ಜಾಸ್ತಿ ಬರುತ್ತೆ. ಆದ್ರೆ ಇನ್ನೊಂದು ನಿಮ್ಗೆ ಹಿಂಸೆ ಅದೇ ಏನಂದ್ರೆ ವಾಷರ್ಗಳು ಸಂದು ಹೋಗ್ತಾ ಇರ್ತವೆ. ಕ್ಲಾಂಪ್ಗಳನ್ನ ಚೇಂಜ್ ಮಾಡ್ಕೊಂತ ಇರ್ಬೇಕು, ವಾಷರ್ಗಳನ್ನ ಚೇಂಜ್ ಮಾಡ್ಕೊಂತ ಇರ್ಬೇಕು. ಸೊ ಅದೇ ಒಂದ್ ಸಣ್ಣ ಪುಟ್ಟ ಇವಾಗ ಅರ್ಧ ಎಕರೆ ತಪ್ಪಿರೋ ಒಂದ್ ಎಕರೆ ಯಾರು ಮಾಡ್ಕೊಂತೀರಾ ಅಂಥವ್ರಿಗೆಲ್ಲ ಇದನ್ನ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಒಂದು ಇವತ್ತಿನ ಒಂದು ವಿಡಿಯೋ. ತುಂಬಾ ಜನಕ್ಕೆ ಇದೊಂದು ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ತುಂಬಾ ದಿವಸದಿಂದ ಐಡಿಯಾ ಹಾಕೊಂಡಿದ್ದೆ. ಸೊ ಹಾಗಾಗಿ ಇದೊಂದು ವಿಡಿಯೋನ ಮಾಡೋಣ, ಯಾಕೆಂದ್ರೆ ತುಂಬಾ ಜನ ಈ ವಿಡಿಯೋಸ್ಗಳನ್ನ ನೋಡ್ತಾನೆ ಇರ್ತೀರಾ. ಸೊ ನೀವು ಕೂಡ ದೊಡ್ಡ ದೊಡ್ಡ ಜಾಗಕ್ಕೆ ಇದೇ ರೀತಿ ಮಾಡ್ಕೊಂತೀವಿ, ಆಮೇಲೆ ಲಾಸ್ಟಿಗೆ ಸುಮ್ಮನೆ ಅದು ಫೇಲ್ಯೂರ್ ಆಯ್ತು ಸರ್ ಅಂತ ಹೇಳಿ ನನಗೆ ವಾಪಸ್ ಕಮೆಂಟ್ ಹಾಕ್ಬೇಡಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಅಕ್ಕಪಕ್ಕ ಸೊ ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕೆಲವೆಲ್ಲ ರೈತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.